ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಯಾವುದೇ ಥರದ ಲೈವ್ ಮಾರ್ಕೆಟಲ್ಲಿ ಸಪೋರ್ಟ್ಗೆ ಅವೈಲೇಬಲ್ ಇರೋದಿಲ್ಲ. ಲೈಕ್ ಕಾಲ್ ಟಿಪ್ಸ್ ಕೊಡೋದಾಗಲಿ, ಇಲ್ಲ ಮಾರ್ಕೆಟ್ ಇಲ್ಲಿಂದಲೇ ಅಪ್ ಸೈಡ್ ಹೋಗುತ್ತೆ, ಡೌನ್ ಸೈಡ್ ಹೋಗುತ್ತೆ, ಅದನ್ನು ಯಾವುದೂ ನಾನು ಮಾಡೋದಿಲ್ಲ. ಆ್ಯಂಡ್ ಲೈವ್ ಯೂಟ್ಯೂಬ್ ಥಿಂಗ್ಸ್ ಯಾವುದೂ ನಾನು ಕಂಡಕ್ಟ್ ಮಾಡಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ನಂದು ಯಾವುದೇ ಥರದ ಫ್ರೀ ಟೆಲಿಗ್ರಾಮ್ ಚಾನಲ್ಸ್ ಇಲ್ಲ. ನಿಮ್ಗೆ ಯಾರಾದರೂ ಫ್ರೀ ಟೆಲಿಗ್ರಾಮ್ ಚಾನಲ್ಸು ಲೈಕ್ ನಿಮಗೆ ಫ್ರೀಯಾಗಿ ಕಾಲ್ ಟಿಪ್ಸ್ ಅದು ಇದು ಕೊಡ್ತೀರಿ, ಅದು ಯಾವುದು ನನ್ನ ಚಾನಲ್ಸ್ ಅಲ್ಲ. ಸೊ ಅವ್ರ ಹತ್ರ ಆದಷ್ಟು ಟ್ರ್ಯಾಪಿಂದ ದೂರ ಇರಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಇವತ್ತಿಂದು market is a tricky market, okay. ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾರ, I just finish my day. Weekend ಹೆಚ್ಚಿಗೆ ರಿಸ್ಕ್ ತೊಗೊಳ್ಳಲ್ಲ, ಹ್ಯಾಪಿ. ಆಲ್ಮೋಸ್ಟ್ 70K ಮಾಡ್ಕೊಂಡಿದ್ದೀನಿ ಸಿಂಗಲ್ ಟ್ರೇಡು. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ. ಸೊ ಮಾರ್ಕೆಟಲ್ಲಿ ಇವತ್ತು ನಮ್ಮ ಸೇಮ್ ಈ new strategy trend based tool ಪ್ರಕಾರನೇ ಎಲ್ಲಿಂದ ಮಾರ್ಕೆಟು ಬಂತು ಬೀಳ್ತು ಅನ್ನೋದಕ್ಕೆ, ಸಿ ಮಾರ್ಕೆಟ್ ಎಕ್ಸಾಕ್ಟ್ಲಿ ಇದ್ರದ್ದು ಏನು ಟ್ರೆಂಡ್ ಬೇಸ್ಡ್ ಟೂಲ್ದು ಈ ಮೂರು ಲೆವೆಲ್ಸ್ ಏನು ಕಾಣ್ತಿದೆಯಲ್ಲ, ಇವು ಮೂರನ್ನ ಏನಾದರೂ ಬ್ರೇಕ್ಔಟ್ ಆಗಿದ್ದಿದ್ರೆ ಡೆಫಿನೆಟಾಗಿ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು, ಓಕೆನಾ? ಸೊ ಮಾರ್ಕೆಟ್ ಏನು ಮಾಡ್ತು, ಬೆಳಗ್ಗೆನೇ ಅಲ್ಲಿಂದಲೇ ಸೆಲ್ಲಿಂಗ್ ಪ್ರೆಷರ್ ತೊಗೊಂಡು ಪುಲ್ ಬ್ಯಾಕ್ ಕೊಟ್ಟು ಡೌನ್ ಸೈಡ್ ಬಂದಿದೆ. ಎಕ್ಸಾಕ್ಟ್ ಏನು ನಮ್ಮ ಲೆವೆಲ್ಸ್ ಇದೆ ಇಲ್ಲಿಂದಲೇ ಬೌನ್ಸ್ ಬ್ಯಾಕ್ ಆಗಿದೆ. ಸಿ ನನಗೆ ಮೈಂಡಲ್ಲಿ ಇದ್ದಿದ್ದು ಒಂದೇ, ನಾನು ಟ್ರೇಡ್ ತೊಗೊಂಡಿರೋದು ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ಇಲ್ಲಿ ಬ್ರೇಕ್ಔಟ್ ಆಗಬೇಕಾದ್ರೆ ನಾನು ಟ್ರೇಡ್ ತೊಗೊಂಡೆ. ಇಲ್ಲಿ ಬ್ರೇಕ್ಔಟ್ ನನಗೆ ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ಕೆಟ್ ಇಲ್ಲಿಗೆ ಟಚ್ ಆಗೇ ಆಗುತ್ತೆ, ಒಂದು ಟಚ್ ಆಗಿ ರಿಟರ್ನ್ ಆಗುತ್ತೆ ಅಂತ. ಎಕ್ಸಾಕ್ಟಾಗಿ ಇಲ್ಲೇ ತೊಗೊಂಡೆ ನಾನು. ಇಲ್ಲಿಗೆ ಬರೋಷ್ಟರಲ್ಲಿ ಲೈಕ್ ಟ್ರೇಡ್ನ ಕಂಪ್ಲೀಟ್ ಮಾಡಿದ್ದೀನಿ ನಾನು, ಎಕ್ಸಿಟ್ ಆದೆ ಕೂಡ. ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ, let's see weight ಮಾಡೋಣ ಅಂತ. Then market ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಈ ಮೂರು ಲೈನ್ಸಿಂದ ಕೆಳಗಡೆ ಬಂದಿದ್ರೆ, ಇನ್ನೊಂದು ಕ್ಯಾಂಡಲ್ ಈ ಮೂರು ಲೈನ್ಸಿಂದ ಕೆಳಗಡೆ ಬಂದಿದ್ರೆ ಒಂದು ಉತ್ತಮವಾದ ಶಾರ್ಪ್ ಸೆಲ್ಲಿಂಗ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ಏನಾದರೂ ಇನ್ನೊಂದು ಕ್ಯಾಂಡಲ್ ಈ ಮೂರು ರೆಸಿಸ್ಟೆನ್ಸ್ ಝೋನ್ಸ್ ಏನು ಸಪೋರ್ಟ್ ಝೋನ್ಸ್ ಏನಿದೆ ಅದನ್ನು ಬ್ರೇಕ್ ಡೌನ್ ಮಾಡಿದರೆ ನೋಡೋಣ. ಫಸ್ಟು ಬ್ರೇಕ್ ಡೌನ್ ಮಾಡಿ ಬಂದರೆ ಡೆಫಿನೆಟಾಗಿ ನಾವು ಒಂದು ಲೈಕ್ ಎಕ್ಸಾಕ್ಟ್ ಒಂದು ಪುಟ್ ಸೈಡ್ ಟ್ರೇಡ್ ಇನ್ನೊಂದು ಶಾರ್ಪ್ ಸೆಲ್ಲಿಂಗ್ ಸಿಗುತ್ತೆ, ತೊಗೊಳ್ಳೋಣ ಅಂತ. ಬಟ್ ಮಾರ್ಕೆಟ್ ಅಲ್ಲಿಂದಲೇ ರೀಬೌನ್ಸ್ ಆಯಿತು. ಸೊ ರೀಬೌನ್ಸ್ ಆಗಿ ಇವಾಗ ಏನಾಗಿದೆ, ಮಾರ್ಕೆಟಲ್ಲಿ ಕಂಪ್ಲೀಟ್ ಸೈಡ್ ವೇಸ್ ಇದೆ. Because ಇದು ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡ್ತಾವೆ, ಇವು ಸಪೋರ್ಟಾಗಿ ಆ್ಯಕ್ಟ್ ಮಾಡ್ತಾವೆ. ಇಲ್ಲಿಂದ ಕೆಳಗಡೆ ಇಲ್ಲ ಮೇಲ್ಗಡೆ ಬರೋವರೆಗೂ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಟ್ರೇಡ್ನ ಮಾಡಲಿಕ್ಕೆ ಆಗೋದಿಲ್ಲ. Because this are the three lines. ನನ್ನ ಪ್ರಕಾರ ನನಗೆ ಏನು ಲೈಕ್ ಮಾರ್ಕೆಟ್ ಇಲ್ಲಿಂದ ರಿಟರ್ನ್ ಆಗ್ಬೋದು, ಎಲ್ಲಿಂದ like up side down side ಹೋಗೋದು. This is exact return zone, this is exact support zone. ಇದೇ ಅಲ್ವಾ ಹೇಳೋದು, ಎಷ್ಟು ನೀಟಾಗಿ ಪಿಕ್ಚರ್ ಪರ್ಫೆಕ್ಟಾಗಿ ನಿಂತಿದೆ ನೋಡಿ ಮಾರ್ಕೆಟು. ಅಫ್ಕೋರ್ಸ್ ಇಷ್ಟು ಪಿಕ್ಚರ್ ಪರ್ಫೆಕ್ಟ್ ಇದ್ರೂ ನಿಮ್ಗೆ ಆಲ್ವೇಸ್ ಹೇಳ್ತೀನಿ, ನಮ್ಮ ರಿಸ್ಕ್ ರಿವಾರ್ಡ್ ನಮಗೆ ತುಂಬಾ ಇಂಪಾರ್ಟೆಂಟು. ಮಾರ್ಕೆಟ್ ಇಲ್ಲಿಂದಲೇ 100% ಮೇಲೆ ಹೋಗುತ್ತೆ ಅನ್ನೋದು ಸುಳ್ಳು, ಅಲ್ಲಿಂದಲೇ ಕೆಳಗಡೆ ಬರುತ್ತೆ ಅನ್ನೋದು ಸುಳ್ಳು. ಯಾಕೆಂದರೆ ನಾವು small peoples, first of all ಅರ್ಥ ಮಾಡ್ಕೊಳ್ಳಿ, ನಾವು ಸ್ಮಾಲ್ ಟ್ರೇಡರ್ಸು. ಬಿಗ್ ಪ್ಲೇಯರ್ಸ್ಗೆ 1200 CRs ಎಲ್ಲ ಹಾಕಿ ಈಗ ಇಲ್ಲಿ ಈ ಕ್ಯಾಂಡಲ್ ಫಾರ್ಮ್ ಮಾಡಿಸಿದ್ದಾರೆ, ಎರಡು ಕ್ಯಾಂಡಲ್ ಅಂದರೆ ಅವ್ರು ಸ್ಮಾಲ್ ಜನ ಪೀಪಲ್ಸ್ ಅಲ್ಲ, ಓಕೆನಾ? ಅವ್ರಿಗೆ ಮಾರ್ಕೆಟ್ನ ನಿಲ್ಲಿಸ್ತಿದ್ದಾರೆ, ಹೋಲ್ಡ್ ಮಾಡಿ ಸೆಲ್ಲಿಂಗು ತೊಗೊಬಂದರು, ಬೈಯಿಂಗು ತೊಗೊಂಡೋದ್ರು, ಈಗ ಸೆಂಟ್ರಲ್ ನಿಲ್ಲಿಸ್ತಿದ್ದಾರೆ. It means they are planning today, maybe Friday second ಹಾಫಲ್ಲಿ ಏನಾದರೂ ಬ್ರೇಕ್ಔಟ್ ಕೊಡ್ಬೋದು, ಇಲ್ಲ ಬ್ರೇಕ್ ಡೌನ್ ಕೊಡ್ಬೋದು. ನಿಮಗೆ ಇನ್ನೂ ಒಂದು ಕ್ವಶನ್ ಬರ್ಬೋದು ಇಲ್ಲಿ, ನೀವು ಯಾಕೆ ಇಲ್ಲಿಂದಲೇ ಟ್ರೇಡ್ ತೊಗೊಳ್ಳಿಲ್ಲ ಅಂತ. ಸಿ ಮಾರ್ಕೆಟಲ್ಲಿ ನಿನ್ನೆ ಸೈಡ್ ವೇಸ್ ಇದೆ. ಸೈಡ್ ವೇಸ್ ಇದ್ದಾಗ ನನ್ನ ಮೈಂಡ್ ಸೆಟ್ಟಲ್ಲಿ ಐದರ್ ಈ ಲೆವೆಲ್ನ ಬ್ರೇಕ್ಔಟ್ ಆಗಬೇಕು, ಇಲ್ಲ ಈ ಲೆವೆಲ್ಸ್ನ ಬ್ರೇಕ್ ಡೌನ್ ಆಗಬೇಕು. ಇವೆರಡರಲ್ಲಿ ಮಿಡ್ಡಲ್ಲಿ ಇತ್ತು ಅಂದರೆ ನಾನು ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಅದಕ್ಕೇ ವೆಯ್ಟ್ ಮಾಡ್ತಿದ್ದೆ. ಇಲ್ಲಿಗೆ ಬಂದಾಗ ಅಂದ್ಕೊಂಡೆ ಮೇ ಬಿ ಈ ಲೆವೆಲ್ ಬ್ರೇಕ್ಔಟ್ ಆದರೆ will go for call side trade.
ಇಲ್ಲಿಗೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಬೇಕಾದ್ರೆ may be level break down ಆದರೆ will go for put side trade. Simple mind set ಇತ್ತು ಎರಡರದ್ದು. ಸೊ ಹಾಗಾಗಿನೇ ವೆಯ್ಟ್ ಮಾಡ್ತಿದ್ದೆ. ಬಟ್ ಇವಾಗ ಮಾರ್ಕೆಟ್ ಮಿಡ್ಡಲ್ಲಿ ನಿಂತಿದೆ. ಇಲ್ಲಿ ಯಾವುದೇ ಥರದ್ದು ಟ್ರೇಡ್ ಆ ಬೈಯರ್ಗೆ ಸಿಗೋದಿಲ್ಲ. This is the pure option seller territory. ಇಲ್ಲಿ ಸೆಲ್ ಮಾಡೋರಿಗೆ ಸೆಂಟ್ರಲ್ ನಿಂತಿದೆ ಮಾರ್ಕೆಟು. ಈ ಕಡೆ ಈ ಕಡೆ ಯಾವ ಕಡೆಗೆ ಮೂವ್ ಆಗುತ್ತೆ ಅಲ್ಲಿ ತನಕ ಅವ್ರು ವೆಯ್ಟ್ ಮಾಡಿ ಟ್ರೇಡ್ ಮಾಡ್ಬೋದು. ಸೊ this is logic, ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸೊ ಸಿಂಪಲ್ ಮೈಂಡ್ ಸೆಟ್ನ ಬೆಳೆಸ್ಕೊಳ್ಳಿ. ಆ್ಯಂಡ್ ಯಾರು ಕಲಿಬೇಕು ಅನ್ನೋರು ನಂದು ಇವತ್ತಿಂದು ಕ್ಲಾಸ್ ಜಾಯ್ನ್ ಆಗಿ ನೀವು ಕಲಿಬೋದು. ಲೈಕ್ ನೀವು ಕಲೀಲಿಕ್ಕೆ ಆದಷ್ಟು ಸಮಯ ಕೊಡಿ, <coughs> ಡೆಫಿನೆಟಾಗಿ ನೀವು ಕೂಡ ಟ್ರೇಡರ್ ಆಗ್ತೀರಾ. ಆ್ಯಂಡ್ ಮೋರ್ ಓವರ್ ನಂದು ಓಲ್ಡ್ ಸ್ಟೂಡೆಂಟ್ಸ್ ಏನಿದೆ, ನೀವು ನನಗೆ ಪಿಂಗ್ ಮಾಡಿದರೆ ಡೆಫಿನೆಟಾಗಿ ನಿಮಗೂ ಕೂಡ ನೀವು ಲೈಕ್ ಯಾವಾಗ ಜಾಯ್ನ್ ಆಗಿದ್ದೀರಿ ಅನ್ನೋ ವಿತ್ ಡೀಟೇಲ್ಸ್ ನನಗೆ ಪಿಂಗ್ ಮಾಡಿದರೆ ನಾನು ನಿಮಗೆ ಆದಂಥ ಡೀಟೇಲ್ಸ್ನ ಕೊಟ್ಟೇ ಕೊಡ್ತೀನಿ. ಏಕೆಂದರೆ because ಫ್ರೆಷರ್ಸ್ಗೂ ಓಲ್ಡ್ ಸ್ಟೂಡೆಂಟ್ಸ್ಗೂ ಆಬ್ವಿಯಸ್ಲಿ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ನಾನು ಆಲ್ವೇಸ್ ಕಮಿಟ್ ಮಾಡಿರ್ತೀನಿ ಅವ್ರಿಗೆ, ಓಲ್ಡ್ ಸ್ಟೂಡೆಂಟ್ಸ್ಗಳಿಗೆ anything new I always first preference old ಸ್ಟೂಡೆಂಟ್ಸ್ಗೆ ಅಂತ. ಆ್ಯಂಡ್ ನೀವು ಮೋರ್ ಓವರ್ ಇವತ್ತು ಬಿಲೀವ್ ಮಾಡಲ್ಲ, ನೀವು ಇವತ್ತು ಜಾಯ್ನ್ ಆಗಿರೋದ್ರಲ್ಲಿ ಪರ್ಸೆಂಟೇಜ್ ವೈಸ್ ಹೇಳ್ತೀನಿ ನಾನು, 95% ಇವತ್ತು ಕ್ಲಾಸಿಗೆ ನಾವು ಓಲ್ಡ್ ಸ್ಟೂಡೆಂಟ್ಸ್ ಇದ್ದಾರೆ. I am very much happy. ತುಂಬ ದಿನ ಆದಮೇಲೆ ಅವ್ರ ಜೊತೆ ಇಂಟ್ರಾಕ್ಷನ್ ಸಿಗ್ತಾ ಇದೆ ನನಗೆ. I am very much happy because only 3 to 4% ಅಷ್ಟೇ ನ್ಯೂ ಕಮರ್ಸ್ ಇರೋದು. ನಾನು ನ್ಯೂ ಕಮರ್ಸ್ ಬಗ್ಗೆ ಥಿಂಕ್ ಮಾಡ್ತಿಲ್ಲ. ಓಲ್ಡ್ ಸ್ಟೂಡೆಂಟ್ಸ್ ಯಾಕೆಂದರೆ ಫಸ್ಟ್ ಏನಾದರೂ ಥಿಂಗ್ಸ್ನ ನಾನು ಇದು ಮಾಡಿದಾಗ ಫಸ್ಟ್ ಪ್ರಿಫರೆನ್ಸ್ ಓಲ್ಡ್ ಸ್ಟೂಡೆಂಟ್ಸ್ಗೆ ಕೊಡೋದು. ಹಾಗಾಗಿನೇ ಸೊ ಇವತ್ತು I am happy. But ಅಷ್ಟು ಜನ ನನಗೆ ಅಷ್ಟು percentage of peoples old students ಇದ್ದಾರೆ ಅಂದಾಗ, ಅಫ್ಕೋರ್ಸ್ ಕರ್ನಾಟಕದಲ್ಲಿ ಕಲಿಯೋರ ಸಂಖ್ಯೆನೂ ಕಡಿಮೆ, ನಮಗೆ ಲೈಕ್ ಆಪ್ಷನ್ ಸೆಲ್ಲಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಎನ್ರೋಲ್ಮೆಂಟ್ ಆಗೋ ಥರ ಎಲ್ಲ ನಮಗೆಲ್ಲ ಎನ್ರೋಲ್ಮೆಂಟ್ಸು ಅವು ಇವು ಏನೂ ಆಗೋದಿಲ್ಲ. ಆನೆಸ್ಟ್ಲಿ ಹೇಳ್ತೀನಿ, ನೀವು ಆ ಥರ ಮೈಂಡ್ಸೆಟ್ಟು ಇಟ್ಕೊಬೇಡಿ. Because ನಮಗೇನಂದರೆ ಗೊತ್ತಿರೋದನ್ನ ಕಲಿಸ್ಬೇಕು. ಆ್ಯಂಡ್ ಓಲ್ಡ್ ಸ್ಟೂಡೆಂಟ್ಸ್ಗಳು I am happy because they are coming back to interact with me and understand things. ಅದೇ ನನಗೆ ಬೇಕಿರೋದು. That ಟ್ರಸ್ಟ್ನೆಸ್ ತುಂಬಾ ಇಂಪಾರ್ಟೆಂಟ್ ನನಗೆ. ಸೊ ಹಾಗಾಗಿನೇ let see bank Nifty ಏನು ಮಾಡಿದೆ. What's Bank Nifty done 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 Bank Nifty. Okay, Bank Nifty ಕೂಡ ಸೇಮ್ ನಮ್ಮದು ಏನು ಲೈನ್ಸ್ ಇದ್ದಾವೆ, ಬೆಳಗ್ಗೆನೇ ಆ ಲೈನಿಂದಲೇ ರೆಸಿಸ್ಟೆನ್ಸು. ನಿಫ್ಟಿ ಇಲ್ಲಿಂದೆಲ್ಲಾರು ಸಪೋರ್ಟ್ ತೊಗೊಂಡಿದೆ, ಬ್ಯಾಂಕ್ ನಿಫ್ಟಿ ಇಲ್ಲೇ ಸಪೋರ್ಟ್ ತೊಗೊಂಡಿದೆ, ಸೆಕೆಂಡ್ ಟೈಮ್ ರೆಸಿಸ್ಟೆನ್ಸ್ ತೊಗೊಂಡಿದೆ. ಸೊ ಮೇ ಬಿ ಬ್ಯಾಂಕ್ ನಿಫ್ಟಿಯಲ್ಲಿ ಈ ಮೂರು ಲೆವೆಲ್ಸ್ನ ಬ್ರೇಕ್ಔಟ್ ಆದರೆ ಗೋ ವಿತ್ ಬೈಯಿಂಗ್ ಸೈಡ್, ಈ ಮೂರು ಲೆವೆಲ್ಸ್ನ ಬ್ರೇಕ್ ಡೌನ್ ಆದರೆ go with selling side. ಈ ಮಧ್ಯದಲ್ಲಿ ದಯವಿಟ್ಟು ಟ್ರೇಡ್ ಮಾಡಬೇಡಿ, ನಿಮಗೆ ಪ್ರೀಮಿಯಮ್ಸ್ ಮೂವ್ ಆಗಲ್ಲ, ಕ್ಯಾಂಡಲ್ಸ್ ಮೂವ್ ಆಗ್ತಿರುತ್ತೆ, ಪ್ರೀಮಿಯಮ್ಸ್ ಮೂವ್ ಆಗಲ್ಲ. ಹಾಗಾಗಿನೇ ಇದು this is a pure volatile zone, complete volatile ಇರೋವಂಥ ಝೋನ್ ಇದು. ಇಲ್ಲಿ ಟ್ರೇಡ್ ಮಾಡೋದ್ರ ಬದಲು ಸುಮ್ಮನೆ ಕೂತ್ಕೊಂಬಿಡಿ, ಅದಕ್ಕಿಂತ ಬೆಸ್ಟ್ ಆಪ್ಷನ್ ಬೇರೆದಿಲ್ಲ ನೋಡಿ. ನೆಮ್ಮದಿಯಾಗಿ ಕುತ್ಕೊಳ್ಳೋದಕ್ಕಿಂತ ಬೆಸ್ಟ್ ಆಪ್ಷನ್ನು ಬೇರೆದಿಲ್ಲ. ಸೊ because ಅದು ಟ್ರೇಡ್ ಮಾಡೋ ಝೋನೇ ಅಲ್ಲ ಅಂದಮೇಲೆ ನೀವು ಅಲ್ಲಿ ಎಲ್ಲಿಂದ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ತೀರಾ ಅಲ್ವಾ? ಸೊ ಟ್ರೇಡ್ ಮಾಡೋಕ್ಕೂ ನೀವು ಅದನ್ನು ಲೈಕ್ ಎಕ್ಸಾಕ್ಟ್ ಒಂದು ಆಪ್ಷನ್ ಬೈಯರ್ ಅಂದರೆ ನಾವು ದಿನದಲ್ಲಿ ಬೆಳಗಿನ ಸಂಜೆ ತನಕ ಮಾರ್ಕೆಟ್ ವಾಚ್ ಮಾಡ್ತೀವಿ. ನಮ್ಮ ಟ್ರೇಡ್ಸಿಂದ 5ರಿಂದ 10 ನಿಮಿಷಕ್ಕೆ ಅಷ್ಟೇ ನಾವು ಟ್ರೇಡ್ ಮಾಡೋದು. ಸೊ ಹಾಗಾಗಿನೇ ನಾವು ವಾಚ್ ಔಟ್ ಮಾಡೋದು, ಪೇಷನ್ಸ್ ಬೆಳೆಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಮಗೆ FOMO, like fear of missing the position or price anything ಇಟ್ಕೊಳ್ಳಿ ನೀವು. ಸೊ ಆ ಫಿಯರ್ನ ಬಿಡಿ ನೀವು, ಫೋಮೋನ ಬಿಟ್ಟರೇ ನಿಮಗೆ ಈಸಿ ಆಗೋದು ಮಾರ್ಕೆಟು. ಇಲ್ಲ ಅಂದರೆ ಏನಾಗುತ್ತೆ ನಿಮಗೆ ಲೈಕ್ ಫೋಮೋ ಇಲ್ಲಿಂದ ಮಾರ್ಕೆಟ್ ನನಗೆ ಈಗೇನು ಅನ್ಸುತ್ತೆ ಗೊತ್ತಾ, ನೀವು ಪ್ರೀಮಿಯಂ ಚಾರ್ಟ್ ನೋಡ್ತಾ ಇರ್ತೀರ, ನಿಮಗೆ ಮೈಂಡ್ ಸೆಟ್ ಹೇಗೆ ಬರುತ್ತೆ ಗೊತ್ತಾ, ನಾನು ಇಲ್ಲಿ ಪೊಸಿಷನ್ ಮಾಡಿದರೆ ಇಲ್ಲಿ ತನಕ ನನ್ನ ಪೊಸಿಷನ್ ಬರ್ತಿತ್ತಲ್ಲ, ಇಲ್ಲಿ ತನಕ ನನಗೆ ಇಷ್ಟು ಪ್ರಾಫಿಟ್ ಆಗ್ತಿತ್ತಲ್ಲೋ. ಆಬ್ವಿಯಸ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಮಾರ್ಕೆಟ್ ಈ ಥರ ಮೂವ್ ಆಗುತ್ತೆ ಅನ್ನೋದು ಯಾರು ಪ್ರಿಡಿಕ್ಷನೇ ಮಾಡಿರಲ್ಲ. ಯಾಕೆಂದರೆ ಪಿಕ್ಚರ್ ಪರ್ಫೆಕ್ಟು, ಫಸ್ಟ್ ಕ್ಯಾಂಡಲ್ಲೇ ಸೆಲ್ಲಿಂಗು, ಪುಲ್ ಬ್ಯಾಕು, ಬ್ರೇಕೌಟು. ಸೊ ಇಲ್ಲಿಂದ ಬ್ರೇಕ್ ಡೌನ್ ಆಗುತ್ತೆ ಅಂತ ಎಲ್ಲರ ಎಕ್ಸ್ಪೆಕ್ಟೇಷನು, because 50,000ಯಿಂದ ಕೆಳಗಡೆ ಟ್ರೇಡ್ ಮಾಡ್ತಿತ್ತು ಅಂತ. ಅಗೇನ್ ಬಿಗ್ ಪ್ಲೇಯರ್ಸು ಸ್ಟಾಕ್ಸಲ್ಲಿ ಫಂಡಿಂಗ್ ಮಾಡಿದ್ರು, ಇಂಡೆಕ್ಸಲ್ಲಿ ಫಂಡಿಂಗ್ ಮಾಡಿದ್ರು ನಂಗೆ ಗೊತ್ತಿಲ್ಲ, because ನಾನು ಸ್ಟಾಕ್ಸ್ ನೋಡಲಿಲ್ಲ. ಸೊ ಇಲ್ಲಿಂದ ಮತ್ತೆ ಅಗೇನ್ ಮೇಲಕ್ಕೆ ತಂದಿದ್ದಾರೆ. ಅಲ್ಲಿ ಏನಾಯಿತು, ಅಗೇನ್ ಇಲ್ಲಿಂದ ಬ್ರೇಕ್ಔಟ್ ಆಗ್ಬೋದು ಅಂತ many buyers are thinking. So ಮಾರ್ಕೆಟಲ್ಲಿ ಏನಾಗಿದೆ, sharp selling, pull back, again breakout failure, again breakout ಹೋಗೋಕೆ ಮುಂಚೆನೇ ಫೇಲ್ಯೂರು, ಪುಲ್ ಬ್ಯಾಕು, ಫೋಲ್ಡ್ ಮಾಡ್ತಿದೆ. ಸೊ ಇಲ್ಲಿ ನೀವು ಹೆಂಗೆ ಟ್ರೇಡ್ ಮಾಡ್ತೀರಾ ನೀವೇ ಇಮ್ಯಾಜಿನ್ ಮಾಡಿ. ಈ ಲೆವೆಲು ಇಲ್ಲ ಈ ಲೆವೆಲ್ಸ್ಗಳನ್ನ ಬ್ರೇಕ್ ಡೌನ್ ಆಗದಲ್ಲೇ ನೀವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬ್ಯಾಂಕ್ ನಿಫ್ಟಿ ಆದರೆ ನಿಫ್ಟಿ ಆದ್ರೇನು price action always price action, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಹಾಗಾಗಿನೇ focus on two index or one index, always you will become profitable trader. ಅದನ್ನು ಬಿಟ್ಟು ದಿನ ಎಕ್ಸ್ಪೈರಿನ ಟ್ರೇಡ್ ಮಾಡೋದ್ರಿಂದ ನೀವು ಯಾವತ್ತಿಗೂ ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ಓಕೆ, ಕಲಿಬೇಕು ಅನ್ನೋರು ನಂದು ಇವತ್ತಿಂದು ಕ್ಲಾಸ್ದು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ನೀವು ನನಗೆ ಪಿಂಗ್ ಮಾಡಿನೂ ಬೇಕಿರೋ ತೊಗೋಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ ಮಾರ್ಕೆಟು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, because I am no more interested with people comments and all. ನನಗೇನು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡ್ತೀನಿ, ಪೋಸ್ಟ್ ಮಾಡ್ತೀನಿ, ಆಮೇಲೆ ನಾನು ಯೂಟ್ಯೂಬಲ್ಲಿ ತಿರುಗೂ ನೋಡೋದಿಲ್ಲ. ಅದು ಏನಾಗಿದೆ, ಎಷ್ಟು ನೋಡಿದರೆ ವ್ಯೂ, ಅದು ಯಾವುದು ನನಗೆ ಇಂಟ್ರೆಸ್ಟ್ ಇಲ್ಲ. ಏನಕ್ಕೆ ಅಂದರೆ I am happy because professionally I am a trader. YouTube things only for learning purpose, it's a educational content ಅಷ್ಟೇ ನಾನು ಯೂಟ್ಯೂಬಲ್ಲಿ ಮೆನ್ಷನ್ ಮಾಡ್ಕೊಂಡಿರೋದು ಕೂಡ. Because only ನಾನು ಎಜುಕೇಷನಲ್ ಕಂಟೆಂಟ್ ಬಿಟ್ಟು ಬೇರೆ ಯಾವುದೂ ಮಾಡೋ ಇಂಟ್ರೆಸ್ಟ್ ಕೂಡ ನನಗಿಲ್ಲ ಅದರಲ್ಲಿ. That is not entertainment for me, it's a pure education. So ನಿಮಗೆ ಇದು ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. ಆ್ಯಂಡ್ ಮೋರ್ ಓವರ್ ನನಗೆ ಆ್ಯಕ್ಚುಲಿ ನಿನ್ನೆ ಕೆಲವರು ಮೆಸೇಜ್ ಮಾಡಿದವರು, ಸರ್ ಎಲ್ಲರೂ ಸ್ಟಾಕ್ ಮಾರ್ಕೆಟ್ನ ಲೈಕು it's A gambling ಹಂಗೆ ಅಂತಾರೆ. ರಿಯಲ್ ಫ್ಯಾಕ್ಟ್ ಹೇಳ್ತೀನಿ ಕೇಳಿ. ನೀವು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಾ ಇದ್ದೀರಲ್ಲ, ನಮ್ಮ ಇಂಡಿಯನ್ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, it's a picture perfect gambling ಅಂದರೆ ಅದು ಆಯಿತಾ. ನಿಮಗೆ ನಿಮ್ಮ ಓದಿದ ಮೇಲೆ ನಿಮ್ಮ ಮಕ್ಳು ಏನಾಗ್ತಾರೆ ಗೊತ್ತಿಲ್ಲ. ಓನ್ಲಿ ಏನು ನೀವು ಎವ್ರಿ ಇಯರ್ ಅವ್ರಿಗೆ ಲ್ಯಾಕ್ಸ್ ಟುಗೆದರ್ ಫೀಡ್ ಮಾಡ್ತಾ ಇರ್ತೀರ, ಎಲ್ಲಿ ತನಕ ಡಿಗ್ರಿ ಅಪ್ ಟು 22 ಇಯರ್ಸ್ ತನಕ. Then ಅದು ನಿಮಗೆ ರಿಟರ್ನ್ ಬರುತ್ತೆ ಅಂತನಾ ಅಮೌಂಟು? ದೇವ್ರ ಹಣೆ ಬರೋಲ್ಲ ಅಮೌಂಟು, ನೆನ್ಪಿಟ್ಕೊಳ್ಳಿ. ನಾವು ಎಜುಕೇಷನ್ ಮಾಡಿರೋದು, ನೀವು ಎಜುಕೇಷನ್ ಮಾಡಿರೋ ದುಡ್ಡಿಗೆ ಇವತ್ತಿಗೆ ಮಕ್ಕಳಿಗೆ ಒಂದು ವರ್ಷದ ಎಜುಕೇಷನ್ ಕೂಡ ಕೊಡ್ಸೋಕ್ಕಾಗಲ್ಲ ನಮ್ಮ ಕೈಯಲ್ಲಿ ಅನ್ನೋದು ಗೊತ್ತಿರೋ ವಿಚಾರ. ಸೊ ಹಾಗಾಗಿನೇ ಗ್ಯಾಂಬ್ಲಿಂಗ್ ಅನ್ನೋದು ಏನಿಲ್ಲ, ಇದು ಕೂಡ ಬಿಸ್ನೆಸ್ಸು, ಬಿಸ್ನೆಸ್ ಥರ ಟ್ರೀಟ್ ಮಾಡಿ. ಆಲ್ವೇಸ್ ಇದು ಕೂಡ ಬಿಸ್ನೆಸ್ಸಾಗಿ ವರ್ಕ್ ಮಾಡುತ್ತೆ. ಈಗ ನಾನು ವರ್ಕ್ ಮಾಡಿರೋದು ಜಸ್ಟ್ 9:15ರಿಂದ 10:15 ಅಂದ್ಕೊಂಡ್ರು 1 hour I just made it ಆರಾಮ್ಸೆ 17K. I am happy. ನನಗೆ ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಲ್ಲ. ಒಂದು ಗಂಟೆಗೆ 15-16 ಸಾವಿರ ಯಾವನೂ ಕೊಡೋದಿಲ್ಲ. ಸೊ ಅದಕ್ಕಿಂತ ಬೇರೆ ಇನ್ನೇನೂ ಇಲ್ಲ. 9 to 5 ಜಾಬಲ್ಲಿ ಇದು ನಾನು ಇವತ್ತು ಅರ್ನಿಂಗ್ ಏನಿದೆಯಲ್ಲ, ಎಷ್ಟೋ ಜನದ ತಿಂಗಳು ಸ್ಯಾಲ್ರಿ ಅದು, ಓಕೆನಾ. ಸೊ ಹಾಗಾಗಿನೇ ಹೇಳ್ತಿರೋದು ಫೋಕಸ್. ನಿಮಗೆ ಲೈಫಲ್ಲಿ ಫಿನಾನ್ಷಿಯಲ್ ಫ್ರೀಡಮ್ ಬೇಕು, ನಾನು ಲೈಫಲ್ಲಿ ಫ್ರೀ ನೆಮ್ಮದಿಯಾಗಿ ಬದುಕಬೇಕು ಅಂದರೆ ಎಫರ್ಟು ಅಷ್ಟೇ ಇರಬೇಕು ನಿಮ್ಮದು, ಹಾರ್ಡ್ ವರ್ಕು ಅಷ್ಟೇ ಇರಬೇಕು. ಅದನ್ನು ಮಾಡಿ ಆಬ್ವಿಯಸ್ಲಿ ನೀವು ಕೂಡ ಟ್ರೇಡರ್ ಆಗೇ ಆಗ್ತೀರಾ. ಇದು ಒಂದೇ ಬಿಸ್ನೆಸ್ ಅಲ್ಲ, ಮಾರ್ಗೆ ತುಂಬ ಬಿಸ್ನೆಸಸ್ ಇದೆ. ಏನಂದರೆ ನಿಮಗೆ ಆ ಸ್ಕಿಲ್ನ ಕಲಿಯುವಂಥ ಕೆಪಾಸಿಟಿ ನೀವು ಬೆಳೆಸ್ಕೊಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಎಲ್ಲದನ್ನು ಬಿಟ್ಟು ಹೊರಗಡೆ ಬರಬೇಕು. ನಿಮ್ಮದೇ ಆದೊಂದು ಸರ್ಕಲ್ ಹಾಕೊಂಡಿರ್ತೀರ ನೋಡಿ, this is boundary, ಈ ಗೆರೆನ ನಾನು ದಾಟಂಗಿಲ್ಲ ಅಂತ. ಆ ಗೆರೆನ ದಾಟಿದ್ರೇ ನೀವು ಲೈಫಲ್ಲಿ ಏನಿದೆ, ಹೊರಗಡೆ ಪ್ರಪಂಚ ಹೇಗಿದೆ ಅನ್ನೋದು ಗೊತ್ತಾಗೋದು. Okay, thank you all.